ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಹಯೋಗದೊಂದಿಗೆ ಇಂದು gudibande ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸರ್ಕಾರದ ಪ್ರಮುಖ ಯೋಜನೆಯಾದ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯ ಸಂವಾದ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಯಾಗಿದ್ದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಿಲ್ಲಾ ಮಕ್ಕಳ ಸಂರಕ್ಷಣಾಧಿಕಾರಿ ಮಂಜುನಾಥ್ ಮಾತನಾಡಿ, ಯಾವ ವಯಸ್ಸಿನವರು ಅಪ್ರಾಪ್ತರು ಎನ್ನುವುದಕ್ಕೆ ಕಾನೂನಿನಲ್ಲೇ ಭಿನ್ನಾಭಿಪ್ರಾಯ ಇದೆ. ಬಾಲಕಾರ್ಮಿಕ, ಕಡ್ಡಾಯ ಶಿಕ್ಷಣ, ಬಾಲ್ಯ ವಿವಾಹ ಒಂದೊಂದು ವಯಸ್ಸಿನ ಮಿತಿ ಇದೆ. ಆದರೆ ಬಾಲ ನ್ಯಾಯ ಕಾಯಿದೆಯಡಿ 18 ವರ್ಷದೊಳಗಿನ ಎಲ್ಲ ಮಕ್ಕಳು ಅಪ್ರಾಪ್ತರೇ.
ನಾನು ಈಗ ತಾನೇ ಹೇಳ್ತಾ ಇದ್ದೀನಿ, 18 ವರ್ಷದೊಳಗಡೆ ಇರೋರೆಲ್ಲರೂ ಮಕ್ಕಳು ಅಂತ ಜೂನಿಯರ್ ಜಸ್ಟಿಸ್ ಆಕ್ಟ್ ಪ್ರಕಾರ, ನಿಮ್ಮ ಪ್ರಕಾರ ನನ್ನ ಪ್ರಕಾರ ಅಲ್ಲ, ಬಾಲ ನ್ಯಾಯ ಕಾಯ್ದೆ 2015ರ ಪ್ರಕಾರ 18 ವರ್ಷದೊಳಗಿನ ಎಲ್ಲರೂ ಮಕ್ಕಳೇ.
ಮದುವೆ ಮಾಡಗಂಟ ಮಕ್ಕಳೇ ಅವರು.
ಎಲ್ಲಿಂದ ಅಂದ್ರೆ ತಾಯಿಯ ಗರ್ಭದಿಂದ. ನೋಟ್ ಮಾಡ್ಕೊಳ್ಳಿ, ತಾಯಿಯ ಗರ್ಭದಿಂದ. ಝೀರೋ ಅಂದ್ರೆ ಹುಟ್ಟಿದ ಮೇಲಲ್ಲ, ತಾಯಿ ಹೊಟ್ಟೆ ಒಳಗಡೆ ಇರ್ಬೇಕಾದ್ರೇನೆ ನಾವು ಮಗು ಅಂತ ಹೇಳ್ಬಿಟ್ಟು ಕನ್ಸಿಡರ್ ಮಾಡ್ತಾರೆ, ಜನಗಣತಿಗೆ ನಮ್ಮನ್ನ ತಗೊಂತಾರೆ. ಹಾಗಾಗಿ ಅಲ್ಲಿಂದಾನೇ ನೀವು ಮಕ್ಕಳು ಅಂತ ಹೇಳ್ಬಿಟ್ಟು ನಿಮಗೋಸ್ಕರ 1980
ಪೌಷ್ಟಿಕಾಂಶ ಕೊಡ್ತಾರಲ್ಲ.
ಲಿಂಗ ತಾರತಮ್ಯ ಹುಟ್ಟಿದ ಕ್ಷಣದಿಂದ ಮನೆಯಿಂದಲೇ, ಹೆಣ್ಣು ಗಂಡು ಎಂಬ ತಾರತಮ್ಯ ತಾಯಿಯಿಂದಲೇ ಪ್ರಾರಂಭವಾಗುತ್ತದೆ. ಈ ತಾರತಮ್ಯ ತಲೆಮಾರುಗಳಿಂದಲೂ ಸಾಗುತ್ತಲೇ ಇದೆ ಎಂದು ತಿಳಿಸಿದರು.
ತುಂಬಾ ದೌರ್ಜನ್ಯಗಳಾಗ್ತಾ ಇದಾವೆ. ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ? ಮಗು ಅಂತಂದ್ರೆ ಯಾರು? ಮಕ್ಕಳು ಅಂತಂದ್ರೆ ಯಾರು? ವಯಸ್ಸು ಹೇಳ್ಬೋದಾ? ಕೇಳ್ಬೋದಾ ನಿಮ್ಮನ್ನ? ಎಷ್ಟು ವಯಸ್ಸು? 6ರಿಂದ ನೋಡಿ, ಹೇಗೆ ನಿಮ್ಮ ಕ್ಲಾಸ್ ರೂಮ್ ಅಲ್ಲಿ ಇಲ್ಲಿ ಗೊಂದಲ ಇದೆಯೋ, ಏಜಲ್ಲಿ ಸೊಸೈಟಿಯಲ್ಲಿ ತುಂಬಾ ಜನರಿಗೆ ಗೊಂದಲ ಇದೆ. ಯಾರನ್ನ ಮಕ್ಕಳು ಅಂತ ಕರಿಬೇಕು? ಇವ್ರು ನೋಡಿದ್ರೆ ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕಾಯ್ದೆ ಪ್ರಕಾರ 14 ವರ್ಷದೊಳಗಿನ ಮಕ್ಕಳಿಗೆ ಫ್ರೀ ಆಫ್ ಎಜುಕೇಶನ್ ಅಂತ ಒಂದು ಆಕ್ಟ್ ಹೇಳುತ್ತೆ 2009 ಅಲ್ಲಿ. ಇನ್ನೊಂದು ಆಕ್ಟ್ ಬಾಲ ಕಾರ್ಮಿಕರು 14 ವರ್ಷದೊಳಗಡೆ ಇರೋರು ಬಾಲ ಕಾರ್ಮಿಕರು ಅಂತ ಹೇಳುತ್ತೆ. ಬಾಲ್ಯ ವಿವಾಹ ಬಂದಾಗ 18 ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ, 21 ವರ್ಷದೊಳಗಿನ ಗಂಡು ಮಕ್ಕಳಿಗೆ ಮದುವೆ ಮಾಡಿದ್ರೆ ಅದು ಬಾಲ್ಯ ವಿವಾಹ ಅಂತ ಹೇಳುತ್ತೆ.
ಇಷ್ಟು ಕಾನೂನುಗಳು, ಒಂದೊಂದು ಕಾನೂನಲ್ಲಿ ಮಕ್ಕಳು ಅಂತಂದ್ರೆ ಒಂದೊಂದು ಅರ್ಥ ಕೊಟ್ಟಿದ್ದಾರೆ. ಆದರೆ ಓವರಾಲ್ ಆಗಿ ಒಂದೇ ಕಾನೂನು, ಜುವೆನೈಲ್ ಜಸ್ಟಿಸ್ ಆಕ್ಟ್, ಬಾಲನ್ಯಾಯ ಕಾಯ್ದೆ, ಬಾಲನ್ಯಾಯ ಮಕ್ಕಳ ಪೋಷಣೆ ಮತ್ತು ರಕ್ಷಣೆ ಕಾಯ್ದೆ 2015. ಈ ಕಾಯ್ದೆ ಅನ್ವಯ ಮಕ್ಕಳು ಅಂತಂದ್ರೆ 18 ವರ್ಷದೊಳಗಿನ ಎಲ್ಲರೂ, ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಎಲ್ಲರೂ ಸಹ ಮಕ್ಕಳೇ.
ಈ ಕಾರ್ಯಕ್ರಮದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಜಿಲ್ಲಾ ಮಕ್ಕಳ ಸಂರಕ್ಷಣಾಧಿಕಾರಿ ಮಂಜುನಾಥ್, ಅಧ್ಯಕ್ಷರಾಗಿದ್ದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಪ್ರೊಫೆಸರ್ ವೆಂಕಟರಾಮು, ಉಪಪ್ರಾಂಶುಪಾಲರಾದ ಸೋಮಶೇಖರ್, ಉಪನ್ಯಾಸಕರಾದ ರಾಮಣ್ಣ, ಪ್ರೊಫೆಸರ್ ಸುಮಲತಾ, IQAC ಸಂಚಾಲಕರಾದ ಪ್ರೊಫೆಸರ್ ಅಫ್ಜಲ್ ಬಿಜಿಲಿ ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು. ದೂರವಾಣಿ ಗಂಗಾಧರ್, gudibande.